ನಮಸ್ಕಾರ ರೀ ಸ್ನೇಹಿತರೆ, Kannada cricket Maga ಚಾನಲ್ಗೆ ತಮಗೆಲ್ಲ ಸ್ವಾಗತ ರೀ. ಬನ್ರಿ, ಇವತ್ತಿನ ವಿಷಯ ಬಗ್ಗೆ ನಾವು ಮಾತಾಡೋಣ ರೀ. ಇವತ್ತು ನಮ್ಮ ಭಾರತ ತಂಡದವರು BREAKING NEWS ಪ್ರಕಾರ ನಮ್ಮ ಭಾರತ ತಂಡದ ಹೆಡ್ ಕೋಚ್ ಆದಂಥವ್ರು ಗಂಭೀರ್ ಅವರು ನಮ್ಮ ಭಾರತ ತಂಡಕ್ಕೆ ಒಂದು ಅದ್ಭುತವಾದಂಥ ಕ್ಯಾಪ್ಟನ್ ಆಯ್ಕೆ ಮಾಡ್ಕೊಂಡಿದ್ದಾರೆ. ಬಿ ಸಿ ಸಿ ಐ ಕಡೆಯಿಂದ ಆಯ್ಕೆ ಮಾಡ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ತಂಡಕ್ಕೆ ಒಂದು ಹೊಸ ಕ್ಯಾಪ್ಟನ್ ಆಗಿ ಆಯ್ಕೆ ಆಗಿದ್ದಾರೆ. ಯಾರು ಎಂಬುದು ಕೂಡ ಚರ್ಚೆ ಮಾಡ್ತೀವಿ. ಹಾಗೆಯೇ ಈ BREAKING NEWS ಎಂಬುದು ಕೂಡ ಚರ್ಚೆ ಮಾಡ್ತೀವಿ ರೀ. ಚರ್ಚೆ ಮಾಡೋಕ್ಕಿಂತ ಮುಂಚೆ ನೀವೇನು ಮಾಡ್ತೀರಾ ಅಂದರೆ ನೋಡ್ರಿ, ವಿಡಿಯೋ ಕೊನೆವರೆಗೂ ನೋಡ್ರಿ, ಲೈಕ್ ಕೊಡ್ರಿ, ಸಬ್ಸ್ಕ್ರೈಬ್ ಆದ್ರೆ ತುಂಬ ಚೆನ್ನಾಗಿರುತ್ತೆ. ಲೈವ್ ಆಗಿ ಅಪ್ಡೇಟ್ ತರೋಕ್ಕೆ ಮೋಟಿವೇಶನ್ ಮಾಡಿದ್ರೇ ಆಗುತ್ತೆ ಅಂತ ಹೇಳ್ತೀವ್ರಿ. ಹಾಗಾಗಿ ನಮ್ಮ ಭಾರತ ತಂಡದ ಒಂದು BREAKING NEWS ಪ್ರಕಾರ ತಂಡದ ನಾಯಕರಾಗಿ ಈಗಾಗಲೇ ಸುದ್ದಿ ಕೂಡ ಕೇಳಿ ಬರ್ತಾ ಇತ್ರಿ. ಯಾರು ಆಗ್ತಾ ಇದ್ರು? ಹಾರ್ದಿಕ್ ಪಾಂಡ್ಯ ಆಗ್ತಾರೆ ಅವರು, ನಂತರ ಋತುರಾಜ್ ಗಾಯಕ್ವಾಡ್ ಆಗ್ತಾರೆ, ಗಿಲ್ ಆಗ್ತಾರೆ, ಕೆ ಎಲ್ ರಾಹುಲ್ ಆಗ್ತಾರೆ ಅಂತ ಕೂಡ ಸುದ್ದಿ ಕೂಡ ಬರ್ತಾ ಇತ್ರಿ. ಹಾಗಾಗಿ ನಮ್ಮ ತಂಡದ ಹೊಸ ನಾಯಕರಾಗಿ ಆಯ್ಕೆ ಮಾಡಿದ್ದಾರೆ. ಇವಾಗ Gautam Gambhir ಅವರು ಹೆಡ್ ಕೋಚ್ ಆಗಿ ಒಂದು ಆಯ್ಕೆ ಆಗಿ ಆದ ನಂತರ ಶ್ರೀಲಂಕಾ ವಿರುದ್ಧ ಮೊದಲ ಪಂದ್ಯ ಜುಲೈ ಇಪ್ಪತ್ತೇಳನೇ ತಾರೀಕಿಗೆ ಆಡ್ತಾರೆ ಅಂತ ಕೂಡ ಹೇಳ್ಬೋದಾಗಿದೆ ರೀ. ಹಾಗಾಗಿ ನಮ್ಮ ತಂಡಕ್ಕೆ ಈಗ ನಮ್ಮ ಭಾರತ ತಂಡದ ಒಂದು ಅದ್ಭುತವಾದಂಥ ತಂಡ ಆಗಿ ಎನ್ಸ್ಕೊಂಡಿದ್ದಾರೆ, ವರ್ಲ್ಡ್ ಕಪ್ ಗೆದ್ದಿದ್ದಾರೆ. ಹಾಗಾಗಿ ಶ್ರೀಲಂಕಾ ಈಗಾಗಲೇ ಜಿಂಬಾಬ್ವೆ ವಿರುದ್ಧ ಐದು ಟಿ ಟ್ವೆಂಟಿಯಲ್ಲಿ ನಾಲ್ಕು ಒಂದರಲ್ಲಿ ಗೆದ್ದಿದ್ದಾರೆ. ಹಾಗಾಗಿ ಮತ್ತೆ ಶ್ರೀಲಂಕಾ ವಿರುದ್ಧ ಓ ಡಿ I ಮತ್ತು ಟಿ ಟ್ವೆಂಟಿ ಸೀರೀಸ್ ಆಡೋಕ್ಕೆ ರೆಡಿ ಆಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಹಾಗಾಗಿ ನಮ್ಮ ತಂಡದ ಒಂದು ಅದ್ಭುತವಾದಂಥ ಹಾರ್ದಿಕ್ ಪಾಂಡ್ಯ ಅವರು ನಾಯಕರಾಗಿ ಆಯ್ಕೆ ಮಾಡಿಲ್ಲ ಇಲ್ಲಿ ಕೋಚ್ ಅವರು, ಯಾಕಂದರೆ ಗಂಭೀರ್ ಅವರು ಮತ್ತು ಬಿ ಸಿ ಸಿ ಐ ಕಡೆಯಿಂದ ಒಂದು ಸಂದೇಶ ಕೂಡ ಬರ್ತಾ ಇದೆ. ಹಾಗಾಗಿ ನಮ್ಮ ತಂಡಕ್ಕೆ ಈಗಾಗಲೇ ಕ್ಯಾಪ್ಟನ್ ಆಗಿ ಸೂರ್ಯಕುಮಾರ್ ಯಾದವ್ ಆಗಿದ್ದಾರೆ ಅಂತ ಕೂಡ ಹೇಳ್ತಾ ಇದ್ದಾರೆ. ಯಾಕಂದರೆ ಚಾಂಪಿಯನ್ ಟ್ರೋಫಿ ಬರ್ತಾ ಇದೆ, ಅಲ್ಲಿಯೂ ಕೂಡ ನಮ್ಮ ಭಾರತ ತಂಡಕ್ಕೆ ಟಿ ಟ್ವೆಂಟಿ ನಾಯಕರಾಗಿ ಇಲ್ಲಿ ಸೂರ್ಯಕುಮಾರ್ ಯಾದವ್ ಒಂದು ಆಯ್ಕೆ ಆಗ್ತಾ ಇದ್ದಾರೆ. ಹೀಗೆ ಈಗಾಗಲೇ ಒಂದು ಕಹಿ ಸುದ್ದಿ ಯಾರಿಗೆ, ಹಾರ್ದಿಕ್ ಪಾಂಡ್ಯ ಅವರಿಗೆ ಖುಷಿ ಪಡ್ತಾ ಇದ್ರು, ಇವು ನಾನು ಕ್ಯಾಪ್ಟನ್ ಆಗ್ತೀನಿ ಎನ್ನುವ ರೀತಿಯಲ್ಲಿ ಆಗ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದು. ಅದಕ್ಕೆ ಇಲ್ಲಿ ಮಣ್ಣು ಹಾಕಿದ್ದಾರೆ ಗಂಭೀರ್ ಅವರು. ಗಂಭೀರ್ ಅವರು ಹಾರ್ದಿಕ್ ಪಾಂಡ್ಯ ಬಿಟ್ಟು ಸೂರ್ಯಕುಮಾರ್ ಯಾದವ್ ಸೂಕ್ತ ನಾಯಕನಾಗಿ ಆಗಿದ್ದಾರ, ಅವರಿಗೆ ನಾಯಕನಾಗಿ ಮಾಡ್ತೀವಿ ಎನ್ನುವ ರೀತಿಯಲ್ಲಿ ಈಗಾಗಲೇ ಟಿ ಟ್ವೆಂಟಿಗೆ ಶ್ರೀಲಂಕಾ ವಿರುದ್ಧ ಟಿ ಟ್ವೆಂಟಿಗೆ ಮೊದಲ ನಾಯಕರಾಗ್ತಾ ಇದ್ದಾರೆ ಇಲ್ಲಿ ನಮ್ಮ ಸೂರ್ಯಕುಮಾರ್ ಯಾದವ್ ಆಗ್ತಾ ಇದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ ರೀ. ಇಲ್ಲಿ ನೋಡ್ಬೋದು ಹಾರ್ದಿಕ್ ಪಾಂಡ್ಯ ಮತ್ತು ನಮ್ಮ ಸೂರ್ಯಕುಮಾರ್ ಯಾದವ್ ನಡುವಿನ ವ್ಯತ್ಯಾಸ ನೋಡಿದ್ರೆ ಈಗಾಗಲೇ ಹಾರ್ದಿಕ್ ಪಾಂಡ್ಯ ಅವರು ಟಿ ಟ್ವೆಂಟಿಯಲ್ಲಿ ಹದಿನಾರು ಪಂದ್ಯ ಆಡಿದ್ದಾರೆ ರೀ. ಹದಿನಾರು ಪಂದ್ಯದಲ್ಲಿ ಹತ್ತು ಪಂದ್ಯ ಗೆದ್ದಿದ್ದಾರೆ. ಹಾಗೆ ಸೂರ್ಯಕುಮಾರ್ ಯಾದವ್ ಕೂಡ ಏಳು ಪಂದ್ಯ ಆಡಿದಾರ, ಏಳು ಪಂದ್ಯದಲ್ಲಿ ಆ ಐದು ಪಂದ್ಯ ಗೆದ್ದಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ಈ ರೀತಿಯಾಗಿ ಇವ್ರ ನಡುವಿನ ವ್ಯತ್ಯಾಸ ಟಿ ಟ್ವೆಂಟಿಯಲ್ಲಿ ನೋಡಬೇಕಾದ್ರೆ ಸೂರ್ಯಕುಮಾರ್ ಯಾದವ್ ಬೆಸ್ಟ್ ಎವರೇಜ್ ಇದೆ ಅಂತ ಕೂಡ ಹೇಳ್ಬೋದಾಗಿದೆ. ಯಾಕಂದರೆ ಡೇಂಜರ್ ಬ್ಯಾಟ್ಸ್ಮನ್ನು ಸೂರ್ಯಕುಮಾರ್ ಯಾದವ್ ಎಲ್ಲ ಕಡೆ ಸಿಕ್ಸರ್ ಹೊಡೆಯುವ ತ್ರೀ ಸಿಕ್ಸ್ಟಿಯಲ್ಲಿ ಹೆಸರು ಪಡೆದಂಥ ಆಟಗಾರ ನಮ್ಮ ಭಾರತ ತಂಡಕ್ಕೆ.
ನಾಯಕರಾಗಿ ಆಯ್ಕೆಯಾಗಿದ್ದಾರೆ ಅಂತ ಕೂಡ ಹೇಳ್ಬೋದಾಗಿದೆ. ನಿಮ್ಮ ಅಭಿಪ್ರಾಯದ ಪ್ರಕಾರ ಈಗ ಆಪ್ಷನ್ಸ್ನಲ್ಲಿ ಗಿಲ್ ಇದಾರ, ಹಾಗೆಯೇ ಋತುರಾಜ್ ಗಾಯಕ್ವಾಡ್ ಇದಾರ, ಹಾರ್ದಿಕ್ ಪಾಂಡ್ಯ ಇದಾರ, ಸಂಜು ಸ್ಯಾಮ್ಸನ್ ಕೂಡ ಇದಾರ. ಈ ಇವರಲ್ಲಿ ಯಾರು ನಾಯಕರಾಗಬೇಕು ಎಂಬುದು ಕೂಡ ಕಮಿಟ್ ಮಾಡಿರಿ. ಇಲ್ಲಾಂದರೆ ಸೂರ್ಯಕುಮಾರ್ ಯಾದವ್ ಆಗಬೇಕೆಂಬುದು ಕೂಡ ಕಮಿಟ್ ಮಾಡಿರಿ. ಸಾಧ್ಯವಾದಲ್ಲಿ ಈ ಚಾನಲ್ ತಮ್ಗೆ ಇಷ್ಟವಾದಲ್ಲಿ ಈ ಚಾನಲ್ ಕೂಡ ಸಬ್ಸ್ಕ್ರೈಬ್ ಆಗಿರಿ, ಸಪೋರ್ಟ್ ಮಾಡಿರಿ. ಧನ್ಯವಾದಗಳು ರೀ. ಸಿಗೋಣ್ರಿ ಮುಂದಿನ ವಿಡಿಯೋದಲ್ಲಿ. Bye bye, take care.